ನಾನು Ravikiran Bhat. ಈಗ ಧರ್ಮರಾಯನು ಆ ಕೌರವರು ನಿರ್ಮಿಸಿರುವಂತಹ ಚಕ್ರವ್ಯೂಹವನ್ನು ಯಾರು ಭೇದಿಸುತ್ತಾರೆಂಬ ಚಿಂತೆಯಲ್ಲಿರುತ್ತಾನೆ. ಅವನ ಅನುಜನಾದ ಅರ್ಜುನನು ಬೇರೆ ರಾಜ್ಯಕ್ಕೆ ಹೋಗಿರುವುದರಿಂದ ಆ ಚಕ್ರವ್ಯೂಹವನ್ನು ಯಾರು ಭೇದಿಸುವರು ಎಂಬ ಚಿಂತೆ ಅವನನ್ನು ಕಾಡುತ್ತಿರುತ್ತದೆ. ಆಗ ಅಭಿಮನ್ಯುವು ಬಂದು, ನಾನು ಆ ಚಕ್ರವ್ಯೂಹವನ್ನು ಭೇದಿಸುತ್ತೇನೆ, ನನಗೆ ಒಂದು ಅವಕಾಶವನ್ನು ಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಈಗ ಆ ಪ್ರಸಂಗವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ದೊಡ್ಡಪ್ಪ, ವಂದನೆಗಳು. ಅಭಿಮನ್ಯು, ಬಾ ಕಂದ ಬಾ. ಅಂದ ಹಾಗೆ ನೀನಿಲ್ಲಿ ಬರಲು ಕಾರಣವೇನು? ದೊಡ್ಡಪ್ಪ, ನಾನು ನಿಮ್ಮ ಮನಸ್ಸಿನ ಚಿಂತೆಯನ್ನು ಬಲ್ಲೆ. ಆದ್ದರಿಂದ ನಾನು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ಏನು? <laughs> ಚಿಕ್ಕ ಬಾಲಕನಾದ ನೀನು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವುದೇ? ಅದೇನು ನಿನ್ನ ನಿರ್ಧಾರ? ದೊಡ್ಡಪ್ಪ, ನಾನು ಆ ಕೆಟ್ಟ ಕೌರವರು ನಿರ್ಮಿಸಿರುವಂತಹ ಚಕ್ರವ್ಯೂಹವನ್ನು ಭೇದಿಸಲು ಇಚ್ಛಿಸಿದ್ದೇನೆ. ಏನು? ನೀನು ಆ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಅದು ಅಷ್ಟು ಸುಲಭದ ಮಾತಲ್ಲ ಮಗು. ಎಷ್ಟೋ ದಿನಗಳಿಂದ ಯೋಚಿಸಿ ಹಲವಾರು ಕಪಟಿಗಳು ಸೇರಿ ಕುತಂತ್ರದಿಂದ ಮಾಡಿರುವಂತಹ ವೈರಿ ವ್ಯೂಹವದು. ಗುರು ದ್ರೋಣಾಚಾರ್ಯರ ನೇತೃತ್ವದಲ್ಲಿ ನಿರ್ಮಿಸಿರುವಂತಹ ಈ ವ್ಯೂಹವನ್ನು ಭೇದಿಸುವುದು ನಿನ್ನಂತಹ ಹಸುಳೆಗೆ ಕೈ ಮೀರಿದ ಮಾತಾಗಿದೆ. ದೊಡ್ಡಪ್ಪ, ನೀವು ಆತಂಕ ಪಡಬೇಡಿ. ನನ್ನನ್ನು ಒಬ್ಬ ಚಿಕ್ಕ ಬಾಲಕನೆಂದು ಪರಿಗಣಿಸಿ ನನ್ನ ಪರಾಕ್ರಮದ ಬಗ್ಗೆ ಅನುಮಾನ ಪಡಬೇಡಿ. ಒಮ್ಮೆ ಒಮ್ಮೆ ನನಗೆ ಅವಕಾಶವನ್ನು ಕೊಟ್ಟು ನೋಡಿ ದೊಡ್ಡಪ್ಪ. ಅಭಿಮನ್ಯು, ನೀನು ವೀರ, ಧೀರ, ಶೂರನಾಗಿರುವೆ ನಿಜ. ಆದರೆ ಘೋರ ಸಮರವಿದು, ಕೌರವರ ಸಂಚಿನ ಜಾಲವಿದು. ಚಕ್ರವ್ಯೂಹವನ್ನು ಭೇದಿಸುವುದು ಚಿಕ್ಕ ಮಕ್ಕಳ ಆಟವಲ್ಲ ಮಗು. ಈ ಚಕ್ರವ್ಯೂಹದಲ್ಲಿ ಗುರು ಕೃಪಾಚಾರ್ಯರು, ಗುರು ದ್ರೋಣಾಚಾರ್ಯರು, ಅಶ್ವತ್ಥಾಮ, ಕರ್ಣ, ಭೂರಿಶ್ರವ, ಜಯದ್ರಥರಂತಹ ಅತಿರಥ ಮಹಾರಥರಿದ್ದಾರೆ. ಅವರೆಲ್ಲರೂ ಸೇರಿ ಒಮ್ಮೆಲೆ ನಿನ್ನ ಮೇಲೆ ಹುಲಿಯಂತೆ ಎಗರಿದರೆ ನೀನು ಚಿಗರಿಯಂತೆ ಅದರಿ ಹೆದರಿ ಹೋಗುವ ಮಗು. ನಸುನಗುತ್ತಾ ಇನ್ನೂ ನೂರ್ಕಾಲ ಬಾಳಬೇಕಾಗಿರುವ ನೀನು ಈಗಲೇ ಸುನಿಗಿದರೆ ಅದನ್ನು ಹೇಗೆ ಸಹಿಸಲಿ? ನಾಳೆ ನಿನ್ನ ತಂದೆ ಬಂದು ನನ್ನ ಕಂದ ಎಲ್ಲಿ ಎಂದು ಕೇಳಿದರೆ ನಾನು ಅವನಿಗೆ ಏನೆಂದು ಉತ್ತರಿಸಲಿ ಕುಮಾರ? ಆದ್ದರಿಂದ ಹಠ ಮಾಡಬೇಡ ಮಗು, ನನ್ನ ಮಾತನ್ನು ಕೇಳು.
ಚಿಂತಿಸಿದಿರಿ, ಮರುಗದಿರಿ ನನ್ನಯ್ಯ. ನಾನೊಬ್ಬ ಸಾಮಾನ್ಯ ವಂಶದ ಕುವರನಲ್ಲ. ದಕ್ಷ ಧರ್ಮರಾಯನ, ಬಲಶಾಲಿ ಭೀಮನ, ಪರಾಕ್ರಮಿ ಪಾರ್ಥನ, ವೀರನ ಕುಲ ಸಹದೇವನ ಮಾರ್ಗದರ್ಶನದಲ್ಲಿ ಬೆಳೆದಿರುವಂತಹ ಪಾಂಡವ ವಂಶದ ಕುಲಪುತ್ರನಾಗಿರುವೆ ನಾನು. ಒಮ್ಮೆ ಒಮ್ಮೆ ನನಗೆ ಅವಕಾಶವನ್ನು ಕೊಟ್ಟು ನೋಡಿ ದೊಡ್ಡಯ್ಯ. ದಿಟ್ಟತೆಯಿಂದ ಆ ಕೆಟ್ಟ ಕೌರವರ ಅಟ್ಟಹಾಸವನ್ನು ಮೆಟ್ಟಿ ಹಾಕುವೆನು. ಚಕ್ರವ್ಯೂಹದೊಳಗೆ ಹೊಕ್ಕು ತ್ರಿವಿಕ್ರಮನಂತೆ ಹೋರಾಡಿ ಆ ಭಂಡವೈರಿಗಳ ರುಂಡ ಮುಂಡಗಳನ್ನು ಚೆಂಡಾಡಿ ನಿಮ್ಮ ಪಾದಗಳಿಗೆ ಅರ್ಪಿಸುವೆ. ಇದಕ್ಕೆ ನನ್ನ ಹೆತ್ತ ತಾಯಿಯ ಮೇಲಾಣೆ. ದಯಮಾಡಿ ದಯಮಾಡಿ ನನಗೆ ಆಶೀರ್ವದಿಸಿ, ಅನುಮತಿಸಿ, ಹರಸಿ ನನ್ನಯ್ಯ. ಭಲೆ ಅಭಿಮನ್ಯು, ಭಲೆ. ಕ್ಷತ್ರಿಯ ವಂಶಕ್ಕೆ ಕಲಶಪ್ರಾಯಣ ನಿನ್ನ ಸಾಹಸಕ್ಕೆ ಮೆಚ್ಚಿದೆ. ನಡೆ, ನಾನು ಸಹ ನಿನ್ನೊಂದಿಗೆ ಯುದ್ಧಕ್ಕಾಗಿ ಸೈನ್ಯದೊಂದಿಗೆ ಸಿದ್ಧವಾಗಿ ಬರುವೆ. ನನ್ನ ಶುಭಾಶೀರ್ವಾದ ಸದಾ ನಿನ್ನ ಮೇಲಿರುತ್ತದೆ. ಧನ್ಯವಾದಗಳು ದೊಡ್ಡಪ್ಪ, ಧನ್ಯವಾದಗಳು. ನಿಮ್ಮ ಆಶೀರ್ವಾದವೇ ನನಗೆ ಶ್ರೀರಕ್ಷೆಯಾಗಿದೆ. ಹರ ಹರ ಮಹಾದೇವ್. ಜ್ಞಾನಕ್ಕೆ ಜಯವಾಗಲಿ, ನೀತಿಗೆ ಜಯವಾಗಲಿ, ಧರ್ಮಕ್ಕೆ ಜಯವಾಗಲಿ. ಧನ್ಯವಾದಗಳು.